ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಬದುಕು ಬೀದಿ ಪಾಲಾಗ್ತದ. ಅಲ್ಲಿ ಕರ್ಣ ಒಬ್ಬ ರೌಡಿಗೆ ಹೆಣ್ಮಕ್ಳ ಬಗ್ಗೆ ಮಾತನಾಡ್ತಿರೋದಕ್ಕೆ ನೋಡೋದಕ್ಕೆ ಬಿಡ್ತಿಲ್ಲ ಅಂದರೆ ಸಾಹಿತ್ಯಗೇನಾದರೂ ತೊಂದರೆ ಕೊಡ್ತಾ ಬಿಡ್ತಾನ ಕರ್ಣ? ಏನಾಗ್ತದೆ ಇಲ್ಲಿ ಇದು ಎಲ್ವನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಸಂಜು ಇಬ್ಬರು ಕೂಡ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಬಟ್ ಆ ರೆಸ್ಟೋರೆಂಟಲ್ಲಿ ಬಿಗ್ ಬಿಗ್ಗೆಸ್ಟ್ ಸರ್ಪ್ರೈಸ್ ಕಾದಿದೆ ಈ ಕಡೆ ಕರ್ಣಂಗೆ. ಕರ್ಣನ ಯಾವ ಒಂದು ರಿಸರ್ವ್ಡ್ ಆಗಿತ್ತು ಊಟಕ್ಕೆ, ಆ ಒಂದು ಟೇಬಲ್ನಲ್ಲಿ ಬ್ಲ್ಯಾಕ್ ರೋಸ್ ಹಾಗೆ ಒಂದು ಒಳ್ಳೆ ಹೋಟೆಲ್ಗೆ ಊಟಕ್ಕೆ ಬಂದಿದ್ಯಾ ಅನ್ನೋ ಒಂದು ಮೆಸೇಜನ್ನ ಬರ್ತಿರತ್ತೆ. ಅದನ್ನು ನೋಡಿದೆ ಇಲ್ಲಿ ಕರ್ಣಂಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಸಂಚು ಕೂಡ ಬರ್ತಾಳೆ. ಅದನ್ನು ನೋಡಿ ಅವಳು ಕೂಡ ಶಾಕ್ ಆಗ್ತಾಳೆ. ಏನದು ಕರ್ಣ ಇದೇ ರೀತಿ ಬಂದಿತ್ತಲ್ವಾ ಅಂತ ಹೇಳಿ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ವೇಟರ್ ಬರ್ತಾರೆ, ಯಾರಿಟ್ಟಿದ್ದು ಇದನ್ನು ಅಂತ ಕರ್ಣ ಕೇಳ್ತಿದ್ದೆ. ಗೊತ್ತಿಲ್ಲ, ನಿಮ್ಮ ಟೇಬಲ್ ರಿಸರ್ವ್ ಮಾಡಿದಾಗ ಯಾವುದೂ ಕೂಡ ಇರಲಿಲ್ಲ, ಈಗ ಇದ್ದಿದೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗಿ ಅಂತ ಹೇಳಿ ನಂತರ ಈ ಕಡೆ ಸಿಂಚು ಇದೇ ರೀತಿ ಕರ್ಣ ಬಂದಿತ್ತಲ್ವಾ ನಿನಗೆ ಅವತ್ತು ಬರ್ಡೇ ದಿನ ಕೂಡ ಅಂತ ಹೇಳಿ ಆ ದಿನನ ನೆನಪು ಮಾಡ್ತಾಳೆ ಸಂಚು ಕೂಡ. ನಂತರ ಅಯ್ಯೋ ಯಾರೋ ಈ ರೀತಿ ಕಳ್ಸಿರ್ತಾರೆ ಅಂತ ಕರ್ಣ ಹೇಳ್ತಿದ್ರೆ ಏನಿರ್ಬೋದು, ಜೊತೆಗೆ ಅದನ್ನು ನೋಡ್ತಿದ್ರೆ ತುಂಬ ವಿಯರ್ಡ್ ಅನಿಸ್ತದೆ, ಬ್ಲ್ಯಾಕ್ ರೋಸ್ ಬೇರೆ ಇದೇ ರೀತಿ ಅಲ್ವಾ ಅವತ್ತು ಕೂಡ ಬಂದಿದ್ದು, ಯಾರು ಕಳ್ಸಿರ್ಬೋದು ಇದನ್ನು ಅಂದಾಗ ಯಾರೋ ತಮಾಷೆ ಮಾಡಲಿಕ್ಕೆ ಕಳ್ಸಿರ್ತಾರೆ, ಅಷ್ಟೊಂದೇನು ಸೀರಿಯಸ್ ಆಗಿ ತೊಗೊಳೋದು ಬೇಕಾಗಿಲ್ಲ ಅಂತ ಹೇಳಿ ಕರ್ಣ ಅದನ್ನು ಡಸ್ಟ್ಬಿನ್ಗೆ ಎಸ್ದು ಬಿಡ್ತಾನೆ. ನಂತರ ಏನು ಆರ್ಡರ್ ಮಾಡಬೇಕು ನೋಡು ಅಂದಾಗ ಏನು ಆರ್ಡರ್ ಮಾಡೋದು ಹೇಳು ಕರ್ಣ ನೀನೇ ಅಂದಾಗ ಇವತ್ತು ನಿಂದೆ, ನೀನು ಏನು ಆರ್ಡರ್ ಮಾಡ್ತೀಯೋ ಅದನ್ನೇ ನಾನು ಕೂಡ ತಿಂತೀನಿ, ಆರ್ಡರ್ ಮಾಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಮೆನು ನೋಡ್ತಿದ್ರೆ ಈ ಕಡೆ ಕರ್ಣನ ಮನಸ್ಸಲ್ಲಿ ಯಾರಿರ್ಬೋದು ಇದನ್ನು ಕಳಿಸೋದು, ಏನಾದರೂ ಆ ಸನ್ಯಾಸಿ ಹೇಳಿದ ಮಾತು ನಿಜ ಆಗ್ತಿದ್ಯಾ ಅಂತ ಹೇಳಿ ಗುರುಗಳು ಹೇಳಿದ ಮಾತನ್ನು ನೆನಪು ಮಾಡ್ಕೋತಾರೆ. ಇಂದಿನಿಂದ ನಿನ್ನ ಜೀವನದಲ್ಲಿ ತುಂಬಾ ನಿರೀಕ್ಷೆ ಮಾಡಿದ ಊಹಿಸಲಾಗದ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ದು ಕರ್ಣನ್ಗೆ ಮತ್ತೆ ನೆನಪಾಗುತ್ತೆ. ಯಾರಿದೆಲ್ಲ ಮಾಡ್ತಿರ್ಬೋದು ಅಂತ ಕರ್ಣ ತಲೆ ಕೆಡಿಸ್ಕೊತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ರಾಜೇಂದ್ರ ಅವರು ತಮ್ಮ ಹೆಂಡತಿ ಅನು ಅವನ ಫೋಟೋ ಇಟ್ಕೊಂಡು, ನೀನು ಈ ಬಾರಿ ಕೂಡ ನನ್ನ ನಿರೀಕ್ಷೆನ ಸುಳ್ಳು ಮಾಡಿಬಿಟ್ಟಿಯಲ್ಲ ಅನು, ನೀನು ಈ ಬಾರಿ ಆದರೂ ಬರ್ತೀಯಾ ಅಂತ ಅಂದ್ಕೊಂಡಿದ್ದೆ, ಪ್ರತಿ ಬಾರಿ ಕರ್ಣನ ಬರ್ಡೇ ದಿನ ನೀನು ಬಂದು ವಿಶ್ ಮಾಡ್ತೀಯಾ ಅಂತ ಅನ್ಕೋತೀನಿ, ಆದರೆ ಏನು ಮಾಡೋದು, ನೀನು ಯಾವುದೇ ಬರ್ಡೇಗೂ ಕೂಡ ಬರ್ತಿಲ್ಲ, ಈ ಬಾರಿನೂ ಬರ್ತೀಯಾ ಅಂತ ಅಂದ್ಕೊಂಡು ಕಾಯ್ತಿದ್ದೆ, ಆದರೆ ಬರಲಿಲ್ವಲ್ಲ, ನಿನಗೆ ನಮ್ಮನ್ನು ನೋಡಬೇಕು ಅಂತಾನೆ ಅನ್ನಿಸ್ತಾ ಅಲ್ವಾ ಅಂತ ಹೇಳ್ತಾ ಇದ್ರೆ ಈ ಕಡೆ ಅದೇ ರೀತಿ ರಾಜೇಂದ್ರ ಅವರ ಫೋಟೋ ಇಟ್ಕೊಂಡು ಅನು ಟೀಚರ್ ಕೂಡ ಮಾತನಾಡ್ತಿದ್ದಾರೆ. ನಾನು ಈ ಬಾರಿ ಕೂಡ ಕರ್ಣನ್ ಬರ್ಡೇಗೆ ಬಂದಿದ್ದೆ, ಪ್ರತಿ ಬಾರಿ ಬರ್ತೀನಿ, ಆದರೆ ಈ ಬಾರಿ ಕರ್ಣನ ನೋಡೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದರೆ ಕರ್ಣನ ಈ ಬಾರಿ ತುಂಬಾ ಹತ್ರದಿಂದ ನೋಡಿದೆ, ನೋಡಿದ್ದಷ್ಟು ಎಲ್ಲ ಅವನ ಮುಖ ಕೂಡ ಮುಟ್ಟಿ ಟಚ್ ಮಾಡಿದೆ ನಾನು. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಿಮ್ಮನ್ನು ಮತ್ತೆ ಕರ್ಣನ ಒಟ್ಟಿಗೆ ನೋಡಿ ಕಣ್ಣು ತುಂಬಿಕೊಂಡೆ. ಆದರೆ ನನಗೂ ಕೂಡ ನಿಮ್ಮ ಮುಂದೆ ಬರಬೇಕು ಅಂತ ಆಸೆ, ಆದರೆ ಏನು ಮಾಡೋದು ಅಂತ ಅನ್ಕೋತಿದ್ರೆ ಈ ಕಡೆ ಒಂದಲ್ಲ ಒಂದಿನ ನೀನು ಬರ್ತೀಯಾ ಅಂತಲೇ ನಾನು ಕಾಯ್ತಿದ್ದೀನಿ ಅಂದು ತುಂಬಾ ಪ್ರೌಡಾಗಿ ಹೀಗೇನೆ ನಿನ್ನ ಅಮ್ಮ ಅಂತ ಕರ್ಣಂಗೆ ತೋರಿಸ್ಬೇಕು ಅಂತ ಅನ್ನಿಸ್ತದೆ. ನೀನು ಖಂಡಿತ ಬರ್ತೀಯ ಅನ್ನೋ ನಿರೀಕ್ಷೆ ಇದೆ, ಬಂದೇ ಬರ್ತೀಯ ಅಲ್ವಾ ಅಂತ ರಾಜೇಂದ್ರ ಅವರು ಫೋಟೋ ಇಟ್ಕೊಂಡು ಕೇಳ್ತಿದ್ರೆ, ಖಂಡಿತ ನನಗೂ ಕೂಡ ನನ್ನ ಗಂಡ ಮಗನ ಕೈ ಹಿಡಿದು ನಡಿಬೇಕು ಅನ್ನುವ ಆಸೆ ಇದೆ. ಆ ಆಸೆ ಯಾವತ್ತು ಫಲಿಸುತ್ತೋ ಅಂತ ಗೊತ್ತಿಲ್ಲ, ಆದರೆ ಅದು ನಿನ್ನ ಆದಷ್ಟು ಬೇಗ ಬರಲಿ ಅಂತ ಕಾಯ್ತೀನಿ ಅಂತ ರಾಧಾ ಅನುರಾಧ ಟೀಚರ್ ಕೂಡ ಇಲ್ಲಿ ಅವರು ಕೂಡ ಅನ್ಕೋತಾ ಇದ್ದಾರೆ. ಇಬ್ಬರು ಕೂಡ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ, ಇಬ್ಬರು ಕೂಡ ತುಂಬಾ ಪ್ರೀತಿ ಮಾಡ್ತಾರೆ. ಆದರೂ ಕೂಡ ಯಾಕೆ ಅನು ಅವರು ಎಲ್ಲರಿಂದ ದೂರ ಇದ್ದು ಕದ್ದು ಮಗನ ನೋಡೋಕೆ ಬರೋದು ಅಂಥದ್ದು ಏನಾಗಿದೆ ಅವರಿಬ್ಬರ ನಡುವೆ? ಅಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿಯವರು ಮದುವೆ ಆಗಿದೆ ಹೇಗೆ? ಇಲ್ಲಿ ಅರುಂಧತಿಯವರೇ ಈ ಒಂದು ಎಲ್ಲ ಸರ್ಪ್ರೈಸಸ್ನ ಕೂಡ ಕರ್ಣ ಕಳಿಸ್ತಿದ್ದಾರೆ. ಕರ್ಣನ ಮುಂದೆ ಅಮ್ಮನಾಗಿ ಪ್ರೀತಿಸೋ ಅಮ್ಮನಾಗಿ ಕಾಣಿಸ್ಕೋತಿರೋ ಆ ಅರುಂಧತಿಯ ಮುಖವಾಡ ಬೇರೆನೇ ಇದೆಯಾ? ಅವರ ಗೋಮುಖ ವ್ಯಾಘ್ರತನ ಬಯಲಾಗಬೇಕಾಗಿದ್ಯಾ ಏನಂತ ತಿಳ್ಕೊಬೇಕು ಅಂದರೆ ನಾವು ಮುಂದಿನ ವೀಡಿಯೋಸ್ನ ವಾಚ್ ಮಾಡಬೇಕಾಗುತ್ತೆ, ಎಪಿಸೋಡ್ಸ್ನ ವಾಚ್ ಮಾಡಬೇಕಾಗುತ್ತೆ. ಅದಕ್ಕೆ ಸರಿಯಾಗಿ ಈ ಕಡೆ ಸಾಹಿತ್ಯ ಮತ್ತು ತಾತ ಇಬ್ಬರು ಕೂಡ ಅಲ್ಲಿ ಹೋಗಿ ಬಂದಿದ್ರ ಬಗ್ಗೆ, ಗಜಗಾಮಿನಿ ಮನೆಗೆ ಹೋಗಿ ಬಂದಿದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಆ ಹೆಂಗಸು ಎಂಥ ಕೆಟ್ಟ ಹೆಂಗಸು, ಎಷ್ಟು ಮಟ್ಟಕ್ಕೆ ಬಿಹೇವ್ ಮಾಡಿಬಿಟ್ರು, ಹೇಗೆ ನಮ್ಮನ್ನು ತಳ್ಳಿಬಿಟ್ರು, ಒಡವೆಗಳನ್ನು ಇಸ್ಕೊಂಡು ದುಡ್ಡು ಕೊಡದೆ ಹೇಗೆ ಮೋಸ ಮಾಡಿಬಿಟ್ರು ಅಂತ ಹೇಳ್ತಿದ್ರೆ, ಅಯ್ಯೋ ಬಿಡಿ ತಾತ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ, ಒಡವೆ ಹೋದ್ರು ಹೋಗ್ಲಿ ಅಂತ ಸಾಹಿತ್ಯ ಹೇಳ್ತಿದ್ರೆ, ಯಾವುದೇ ಒಡವೆ ಕೂಡ ಹೋಗೋದಿಲ್ಲ, ನಾನು ತೊಗೊಂಡು ಬಂದಿದ್ದಾಯಿತು ಅಂತ ಹೇಳಿ ಚಿಕ್ಕಪ್ಪ ಒಡವೆಗಳನ್ನ ತೊಗೊಂಡು ಬರ್ತಾರೆ. ಅದನ್ನ ನೋಡಿ ನಿಮ್ಗೆ ಹೇಗೆ ಸಿಕ್ತು ಚಿಕ್ಕಪ್ಪ ಅಂತ ಹೇಳ್ತಿದ್ರೆ, ಆ ಗಜಗಾಮಿನಿ ಅವ್ರು ಕೊಟ್ರ ಅಂದಾಗ ಅವಳಲ್ಲಿ ಕೊಡ್ತಾಳೆ, ಅವಳು ಏನೂ ಕೂಡ ಕೊಡಲಿಲ್ಲ, ನಾನೇ ತೊಗೊಂಡು ಬಂದೆ ಅಂತಂದರೆ ನೀವು ಹೇಗೆ ತೊಗೊಂಡು ಬಂದ್ರಿ ಅಂತ ಕೇಳ್ತಿದ್ದಾರೆ. ಹೇಗೆ ತೊಗೊಂಡು ಬಂದೆ ಅಂದರೆ ಹಾಗೆ ತೊಗೊಂಡು ಬಂದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸ್ವರೂಪ್ ಮಾತ್ರ ಅದು ಅಪ್ಪ ಹೋಗಿ ಅದನ್ನು ಕಳ್ತನ ಮಾಡಿ ಯಾರಿಗೂ ಕಾಣ್ದಾಗೆ ತೊಗೊಂಡು ಬಂದರು ಅಂತ ಹೇಳ್ತಿದ್ದಾರೆ. ನಾನು ಬೇಡ ಅಂದರೂ ಕೂಡ ಅಪ್ಪ ಕೇಳಲಿಲ್ಲ ಅಂತ ಹೇಳ್ತಿದ್ರೆ, ಯಾಕೆ ಚಿಕ್ಕಪ್ಪ ಈ ರೀತಿ ಮಾಡಿದ್ರೆ ಅಂದಾಗ, ಇನ್ನೇನು ಅಣ್ಣ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಒಡವೆ ಇದು, ಇದನ್ನು ಹಾಗೆ ಬಿಡೋಕ್ಕಾಗತ್ತಾ? ಖಂಡಿತ ಬಿಡು ಮಾತೇ ಇಲ್ಲ, ನನ್ನ ಮಗಳು ಒಡವೆ ಇದು ತಗೋ ಅಂತ ಹೇಳಿ ಕೊಡ್ತಿದ್ದಾರೆ ಈ ಕಡೆ ಸಾಹಿತ್ಯ ಕೈಗೆ. ನಂತರ ತಗೊಂಡೋಗಿಡಮ್ಮ ಅಂತಿದ್ದಾರೆ. ಅಷ್ಟರಲ್ಲಿ ಗಜಗಾಮಿನಿ ತನ್ನ ಪಟಾಲಂ ಜೊತೆ ಮನೆಗೆ ಬಂದೇ ಬಿಡ್ತಾರೆ. ಹೊರಗಡೆ ಬಾರೆ ಅಂತ ಕರೀತಿದ್ರೆ ಗಜಗಾಮಿನಿ ಬಂದೇ ಬಿಟ್ಲು, ನೋಡ್ತೀಯ ಅಂತ ಕೆಲಸ ಮಾಡಿಬಿಟ್ಟೆ, ಇದೆಲ್ಲ ಬೇಕಿತ್ತ ಅಂತ ತಾತ ಮತ್ತೆ ಸಾಹಿತ್ಯ ಕೇಳ್ತಿದ್ರೆ, ಏನಿಲ್ಲ ನೀವೇನು ಕೂಡ ಹೆದರ್ಕೋಬೇಡಿ, ಎಲ್ವನ ಕೂಡ ನಾನು ಎದುರಿಸ್ತೀನಿ ಅಂತ ಹೇಳ್ತಾರೆ. ನೋಡಮ್ಮ ಸಾಹಿತ್ಯ, ನೀನು ಒಳಗಡೆ ಹೋಗು ಅಂತಿದ್ರೆ ಅಷ್ಟರಲ್ಲಿ ಗಜಗಾಮಿನಿ ಹುಡುಗರು ಡೋರನ್ನ ಒದ್ದಿದ್ದೆ ಗಜಗಾಮಿನಿ ತನ್ನ ರೌಡಿಗಳ ಜೊತೆ ಒಳಗಡೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಏನು ಅನ್ಕೊಂಡಿದ್ದೆ ನೀನು, ನನ್ನ ಮನೆಗೆ ಬಂದು ನನ್ನ ಒಡವೆ ಕತ್ಕೊಂಡು ಬರ್ತೀಯ ಅಂತ ಹೇಳಿ ಸಾಹಿತ್ಯ ಮೇಲೆ ಕುಗಾಡ್ತಿದ್ದಾರೆ. ಏನು ಮಳ್ಳಿ ಥರ ಬಂದ್ಬಿಟ್ಟು ನಾನು ಏನೋ ಚಿಕ್ಕ ಹುಡುಗಿ ಹೊಕ್ಕೊಳ್ಳಿ ಅಂತ ಬಿಟ್ಟರೆ ನನ್ನ ಒಡವೆನೇ ತೊಗೊಂಡು ಬಂದಿದ್ಯಾ ಅಂತ ಹೇಳ್ತಿದ್ರು. ಕುಳ್ಳಿ ನಿಮ್ಗೆ ಬೇಕಿದ್ರೆ ಒಡವೆನ ಅಂದಾಗ ಇನ್ನೇನು ಒಡವೆ ಬಿಟ್ಬಿಟ್ಟು ಹೋಗ್ತೀನಿ ಅಂದ್ಕೊಂಡಿದ್ಯಾ ಅಂತ ಹೇಳಿ ಒಡವೆನ ಕಿತ್ಕೊಂಡು ನೋಡು ನಿಮ್ಗೆ ಏನು ಮಾಡ್ತೀನಿ ಅಂತ ಹೇಳಿ ಅಂತ ಹೇಳಿ ಹೋಗ್ತಾರೆ. ಹೋಗ್ಬೇಕಿದ್ರೆ ಮತ್ತೆ ನೆನಪಾಗುತ್ತೆ, ಬೇಡ ಹಾಗೆ ಹೋಗೋದು ಬೇಡ ಅಂದ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಕೈನ ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ರೆ, ದಯವಿಟ್ಟು ಸಾಹಿತ್ಯನ ಬಿಟ್ಬಿಡು, ಇದನ್ನೆಲ್ಲ ಮಾಡಿದ್ದು ನಾನೇ, ನಾನೇ ನಿಮ್ಮ ಮನೆಗೆ ಬಂದು ಒಡವೆ ಕದ್ದದ್ದು, ಸಾಹಿತ್ಯದ ಏನೂ ತಪ್ಪಿಲ್ಲ, ನೀವು ಏನೇ ಮಾಡಿದ್ರು ನನಗೆ ಮಾಡಿ ಅಂತ ವೆಂಕಟೇಶ್ ಅವರು ಕೇಳ್ಕೊತಿದ್ರು. ಏನಯ್ಯ ನಿನ್ನ ಮಗಳನ್ನ ಬಾಚ ಮಾಡೋದಕ್ಕೋಸ್ಕರ ಮಾಡ್ತಿರೋದನ್ನ ನಿನ್ನ ಮೇಲೆ ಹಾಕೋತಿದ್ಯಾ, ಆದರೆ ಯಾವುದೇ ಕಾರಣಕ್ಕೂ ಈ ಹುಡುಗಿನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬಂದೇ ಬಿಡ್ತಾರೆ. ಮನೆಯವರೆಲ್ಲರೂ ಕೂಡ ಬಿಟ್ಬಿಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಹೊರಗಡೆ ಬರ್ತಾರೆ. ನಂತರ ಎಲ್ಲ ಜನಗಳು ಕೂಡ ಅಕ್ಕಪಕ್ಕದವರೆಲ್ಲ ಸೇರ್ಕೋತಾರೆ. ಈ ಕಡೆ ಕೈ ಮುಗ್ದು ಅಂಗ್ಲಾಚಿ ಬೇಡ್ಕೋತಿದ್ದಾಳೆ, ದಯವಿಟ್ಟು ಈ ಒಡವೆನ ನೀವೇ ಇಟ್ಕೊಳ್ಳಿ, ಆದರೆ ಏನು ಮಾಡಬೇಡಿ ಅಂತಂದ್ರೆ ಮೊದಲು ಏನು ಒಡವೆ ಕೊಡ್ತೀನಿ ಅನ್ಕೊಂಡ್ಯಾ, ಮೊದಲು ಈ ಮನೆ ವಸ್ತುಗಳು ಏನೇನಿದೆಯೋ ಎಲ್ಲ ತಂದು ಹೊರಗಡೆ ಹಾಕ್ರು ಅಂತ ರೌಡಿಗಳು ಹೇಳ್ತಾರೆ. ಆದರೆ ಸಾಹಿತ್ಯ ಕೈ ಮುಗ್ದು ಕೇಳ್ಕೊತಿದ್ದಾಳೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂತ. ಅವತ್ತೆಲ್ಲ ರಾಜು ರೋಷವಾಗಿ ಏನು ಆಟಿಟ್ಯೂಡ್ ತೋರಿಸ್ಕೊಂಡು ಅಷ್ಟೆಲ್ಲ ಜೋರಾಗಿ ಮಾತಾಡ್ತಿದ್ಯಾ, ಎಲ್ಲಿ ಹೋಯ್ತು ನಿನ್ನ ಆ ಒಂದು ಗತ್ತು ತಾಕತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನ ಯಾರು ಕೂಡ ನಿನ್ನನ್ನು ಕಾಪಾಡೋಕೆ ಸಾಧ್ಯನೇ ಇಲ್ಲ, ಯಾರು ಬರ್ತಾರೆ ನಿನ್ನನ್ನು ಕಾಪಾಡೋದಕ್ಕೆ, ಖಂಡಿತ ಯಾರು ಬಂದರೂ ನಿನ್ನನ್ನು ನನ್ನಿಂದ ಬಿಡಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಕೇಕೆ ಹಾಕಿ ನಗೆಯನ್ನು ಬೀರ್ತಿದ್ದಾರೆ ಇಲ್ಲಿ ಗಜಗಾಮಿನಿ ಅವರು. ನಂತರ ಈ ಕಡೆ ಆರ್ಡರ್ ಮಾಡಬೇಕು, ಈ ಕಡೆ ಆರ್ಡರ್ ಮಾಡ್ತಾರೆ ಸಂಚು ಮತ್ತು ಕರ್ಣ. ತದನಂತರ ತಿನ್ನೋದಕ್ಕೆ ಹೆಸಿಟೇಟ್ ಮಾಡ್ತಿದ್ದಾಳೆ, because ಏನಾಯಿತು ಅಂತ ಕರ್ಣ ಹೇಳಿದಾಗ ಎದುರುಗಡೆಯವನು ಬೇರೆ ರೀತಿನೇ ನೋಡ್ತಿದ್ದಾನೆ. ನಾವು ಬೇರೆ ಟೇಬಲ್ಗೆ ಹೋಗೋಣ ಬಾ ಕರ್ಣ ಅಂದಾಗ ನಾವ್ಯಾಕೆ ಬೇರೆ ಟೇಬಲ್ಗೆ ಹೋಗಬೇಕು, ಕೂತು ಕೂತು ಇನ್ನೂ ಕಡ ಸಾಕಾಗಿದೆ, ಸ್ವಲ್ಪ ಎನ್ಕರೇಜ್ಮೆಂಟ್ ಅವರಿಂದ ನಮಗೆ ಸಿಗ್ತಾ ಇದೆ, ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಬೇಕಲ್ವಾ ಅಂತ ಹೇಳಿ ಅದೇ ಟೇಬಲು ಹುಡುಗರ ಹತ್ರ ಬಂದು ಕುತ್ಕೋತಾನೆ ಕರ್ಣ. ಯಾರು ನೀನು, ಯಾಕೆ ಇಲ್ಲಿ ಬಂದಿದ್ಯಾ ಅಂದಾಗ ಏನು ತಂದಿದ್ರ ಪ್ರಾನ್ಸ್ ತುಂಬ ಚೆನ್ನಾಗಿರುತ್ತಲ್ವ, ನನಗೆ ಇದಂದರೆ ತುಂಬ ಇಷ್ಟ, ನನಗೆ ಇಷ್ಟ ಆಗದಿರೋ ಕೆಲವು ಸಂಗತಿಗಳು ಕೂಡ ಇದ್ದಾವೆ, ಹೆಣ್ಮಕ್ಳನ್ನ ಕೆಟ್ಟದಾದ ದೃಷ್ಟಿಯಿಂದ ನೋಡೋದು ಕಂಡ್ರೆ ನನಗೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾಡ್ಕೋತೀಯ ನೀನು, ನಮಗೆ ಆವಾಜ್ ಹಾಕಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ಅಂದಾಗ ನಾನಾ ರೀತಿ ಮಾಡ್ತಿಲ್ಲಪ್ಪ ಅಂತ ಹೇಳ್ತಿದ್ದಾರೆ. ನಮ್ಮ ಹುಡುಗರು ಬಂದರೆ ಏನಾಗುತ್ತೆ ಗೊತ್ತಾ? ಆಗ ಕರ್ಣ, ಹಾಗಿದ್ರೆ ಇವರೆಲ್ಲ ಯಾರು, ಇವರೆಲ್ಲ ಹುಡುಗರು ಅಲ್ವಾ, ಹಾಗಿದ್ರೆ ಇಂಥವ್ರ ಜೊತೆ ಬಂದಿದ್ಯಾ ನೀನು, ಹೌದಾ, ಸರಿ ಆಯಿತು ಬಿಡು ಅಂತಿದ್ದಾಗೆ ಈ ಕಡೆ ಕರ್ಣನ ಮಾತು ಹಾವಳಿ ಜಾಸ್ತಿ ಆಗುತ್ತೆ. ಆಗ್ತಿದ್ದಾಗೆ ಅಲ್ಲಿ ಇರ್ತಕ್ಕಂಥವ್ರು ನಮ್ಮಪ್ಪ ಯಾರು ಅಂತ ನಿನಗೆ ಗೊತ್ತಿದ್ಯಾ, ಏನು ನಮ್ಮ ಸಾವಾಸಕ್ಕೆ ಬಂದರೆ ಏನಾಗುತ್ತೆ ಅಂತ ಗೊತ್ತಾ, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಎದ್ದು ನಿಂತಿದ್ದ ರಪ್ಪ ಅಂತ ಹೇಳಿ ಕಪಾಳಕ್ಕೆ ಬಾರಿಸಿ ಸರಿಯಾಗಿ ಹೊಡೆದು ಹಾಗೆ ಕರ್ಣ ಎಲ್ಲರಿಗೂ ಹಿಗ್ಗಮುಗ್ಗ ತರಾಟೆಗೆ ತಗೋತಾ ಇದ್ರೆ ಈ ಕಡೆ ಮತ್ತಷ್ಟು ಜನ ಬಂದಾಗ ಕೈ ಸೊನ್ನೆಲೆ ಎಚ್ಚರಿಕೆ ಕೊಡ್ತಿದ್ದಾನೆ ಕರ್ಣ. ಹಾಗಾದ್ರೆ ಏನಾಗತ್ತೆ, ಗಜಗಾಮಿನಿ ತೆಕ್ಕೆಯಲ್ಲಿ ಸಿಕ್ಕಾಕೊಂಡಿರೋ ಸಾಹಿತ್ಯನ ಬಿಡಿಸ್ತಾನ ಕರ್ಣ. ಜೊತೆಗೆ ಇವ್ರಿಗೆಲ್ಲ ಪಾಠ ಕಲಿಸಿದ ಕರ್ಣ ತನ್ನ ಸಾಹಿತ್ಯ ತಂಟೆಗೆ ಬಂದರೆ ಸುಮ್ಮನೆ ಬಿಡ್ತಾನೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.